ಈ ಸಿನಿಮಾಗಳಲ್ಲಿ ತೋರಿಸ್ತಾರಲ್ಲ, ಸಿನಿಮಾಗಳಲ್ಲಿ ಕೆಲವೆಲ್ಲ ಈ ಗ್ಯಾಂಗ್ಸ್ಟರ್ ಹೀರೋ ಮಾಡಿರುವಂಥ ಸಿನಿಮಾಗಳಲ್ಲಿ ತೋರಿಸ್ತಾರಲ್ಲ, ಗಡ್ಡ ಬಿಟ್ಕೊಂಡು, ಮೀಸೆ ಬಿಟ್ಕೊಂಡು, ಕೂದಲು ಬಿಟ್ಕೊಂಡು, ಟ್ಯಾಟೂಗಳು ಹಾಕ್ಕೊಂಡು, ಕಲರ್ ಕಲರ್ ಬಟ್ಟೆಗಳು ಹಾಕ್ಕೊಂಡು, ಹರಿದೋಗಿರೋ ಜೀನ್ಸ್ ಹಾಕ್ಕೊಂಡು, ಇಷ್ಟು ಜನ ಇದಾರಲ್ಲ, ನಮ್ಮನೆ ಮಕ್ಳಿದಾರಲ್ಲ, ಎಲ್ಲ ಸಾಧಾರಣವಾಗಿ ಒಂದು ಸ್ಕೂಲ್ ಹೊರಗಡೆನೋ, ಒಂದು ಕಾಲೇಜ್ ಹೊರಗಡೆನೋ, ಒಂದು ಮಾಲಲ್ಲಿ ನಿಂತರೆ ಕಾಣುತ್ತಲ್ಲ, ತಂದೆ ತಾಯಿ ಗುರು ಹಿರಿಯರು ಎಲ್ಲರ ಬಗ್ಗೆ ಭಕ್ತಿ ಇರೋಂಥವ್ರು ಹೆಂಗಿರ್ತಾರೆ, ಇವ್ರು ನೋಡಿದ್ರೆ ಏನನ್ಸುತ್ತೆ? ಭಯ ಆಗುತ್ತೆ, ಯಾಕೆ ಬೇಕು ಅಂತ. ಇವ್ರು ಯಾವನ್ಗಾದ್ರೂ ಎದುರಿಸ್ಲಿ ಬಿಡ್ಲಿ, ಇವ್ರು ನೋಡಿದ್ರೆ ಭಯ ಆಗುತ್ತೆ, ಯಾಕೆ ಬೇಕು ಅಂತ. ಸತ್ತದ್ದಾಗಬಾರ್ದು. ಯಾರ್ಯಾರ ಮೇಲೆ ಎಕ್ಸ್ಟರ್ಮೆಂಟ್ ಮಾಡಬೇಕು ಮಾಡಿ, ಯಾರ್ಯಾರ ಮೇಲೆ ಗುಂಡಾ ಆ್ಯಕ್ಟ್ ಮಾಡಬೇಕು ಮಾಡಿ. ಎಲ್ಲ ಅಡ್ಡಾಗಳು ಮಾಡ್ಕೊಂಡಿದ್ದಾರೆ, ಅವೆಲ್ಲ ಕರೆಕ್ಟಾಗಿ ವಾಚ್ ಮಾಡಬೇಕು. Law and order sub inspectors of each police station, they will be held responsible. Inspectors will be held responsible. ಭಾಳ ಕ್ಲಿಯರಾಗಿ ನಿಮಗೆಷ್ಟು ಇಲ್ಲಿ ವಾಚ್ ಆ್ಯಂಡ್ ವಾರ್ಡ್ ಸೂಪರ್ವೈಸರ್ ಇರುತ್ತೆ, ನಮ್ಮದು ಪ್ರತಿಯೊಂದು ಮೀಟಿಂಗ್ಗಳಲ್ಲಿ ನಮಗೂ ಅದನ್ನೇ ಹೇಳ್ತಾರೆ ನಮ್ಮ ಹಿರಿಯ ಅಧಿಕಾರಿಗಳು. ಹಂಗಾಗಿ ಜವಾಬ್ದಾರಿ ತಗೊಂಡು ನಿಮ್ಮ ನಿಮ್ಮ ಲಿಮಿಟ್ಸಲ್ಲಿ ರೌಡಿ ಶೀಟರ್ಸ್ಗಳ ಕಡೆಯಿಂದ ಒಂದು ಅಫೆನ್ಸ್ ಆಗಂಗಿಲ್ಲ. ಅವ್ರೇನಾದ್ರೂ ಈ ಅಂಥವಿಂಥವು ಜೂಜಾಟದ ಅಡ್ಡ ನಡೆಸೋದು, ಹಪ್ತಾ ವಸೂಲಿ ಮಾಡೋದು, ಬಡ್ಡಿ ವಸೂಲಿ ಮಾಡೋಕೆ ಹೋಗೋದು, ಆಮೇಲೆ ಈ ಗಾಡಿಗಳು ರಿಕವರಿ ಮಾಡಲಿಕ್ಕೆ ಅಂತ ಹೋಗ್ತಾರೆ. ಇದರಲ್ಲೆಲ್ಲ ಈ ವಿಕೃತವಾದ ವೇಷಗಳಿದಾವಲ್ಲ, ಅವ್ರುಗಳು ಯಾರು ಬೇರೆ ಎಲ್ಲೂ ಕೆಲಸ ಕೊಡಲ್ಲ. ನಮ್ಮ ಮನೆಗಳಲ್ಲಿ ಬಂದೇನೋ ಒಂದು ಡ್ರೈವಿಂಗ್ ಮಾಡ್ತೀನಿ ಅಂದ್ರೆ ಕೊಡ್ತೀವಾ? ಕೊಡ್ತೀರೇನ್ರಿ? ಇದೆಲ್ಲ ಮಾಧ್ಯಮದವ್ರು ಇದ್ದೀರಲ್ಲ, ನಿಮ್ಮ ಮನೇಲಿ ಯಾವುದೋ ಒಂದು ಡ್ರೈವಿಂಗ್ ಮಾಡ್ತೀವಿ ನಾನು ರೌಡಿ ಶೀಟರ್ ಅಂದ್ರೆ ಕೊಡ್ತೀರಾ ಕೆಲಸ? ಹೇಳ್ರಿ, ಕೊಡ್ತೀರಾ? ಶಿವರಾಮರೇ ಕೊಡಲ್ಲ. ಇವ್ರಿಗೆ ಕೊಡೋರೆ ಎಲ್ಲಿ ಜನಕ್ಕೆ ಬೆದರಿಸ್ಬೇಕು, ಎದುರಿಸ್ಬೇಕು, ಅದಕ್ಕೆ ಪೂರಕವಾಗಿ ಅವರು ಈಗ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಕ್ಲೀನಾಗಿ ಶೇವ್ ಮಾಡ್ಕೊಂಡು ಇನ್ಶರ್ಟ್ ಮಾಡ್ಕೊಂಡು ಬರ್ತೀವಲ್ಲ, ನಮ್ಮ ಉದ್ಯೋಗದ ನೆಸೆಸಿಟಿ ಇದು, ಅವ್ರ ಉದ್ಯೋಗದ ನೆಸೆಸಿಟಿ ಇದು. ಈಗ ನಮ್ಮ ಆಫೀಸರ್ಸು ಸ್ಟಾಫು ಶೇವ್ ಮಾಡ್ಕೊಂಡೆಲ್ಲ ಬಂದ್ರೆ ಏನು ಮಾಡ್ತೀವಿ? ಬೈತೀವಲ್ಲ. ಹಂಗೆ ಈ ವೇಷದಿಂದ ಯಾವ್ಯಾವ ಉದ್ಯೋಗ ಸಿಗ್ತಾವೋ ಆ ವೇಷದ ಉದ್ಯೋಗ ಯಾವ್ಯಾವ ಸಿಗ್ತಾವೋ ಅದನ್ನೆಲ್ಲ ನಿಲ್ಲಿಸ್ಬೇಕು, ಅವಾಗ ದಾರಿ ಬರ್ತದೆ. ಅಗೇನ್ ಇನ್ನೊಂದ್ಸರಿ ಹೇಳ್ತಿರೋಂಥದ್ದು, ಯಾರು ಒಳ್ಳೆ ರೀತಿಯಲ್ಲಿ ಇದ್ದೀರಿ ಇದ್ರಲ್ಲಿ ನೋಡ್ರಿ, ಸ್ಟೇಷನ್ ಇನ್ಸ್ಪೆಕ್ಟರ್ಸು ದಯವಿಟ್ಟು ಯಾರ್ಯಾರು ಒಳ್ಳೆ ರೀತಿಯಲ್ಲಿ ಇದ್ದಾರೆ, ಬಹಳಷ್ಟು ಜನ ಇದರಲ್ಲೆಲ್ಲ ಹೆಂಡತಿ ಮಕ್ಕಳು ತಂದೆ ತಾಯಿ ಅಂತಂದು ಏನೋ ಅವ್ರ ಕುಲ ಕಸಬೋ ಅಥವಾ ಕಸಬೋ ಮಾಡಿಕೊಂಡು ಅಚ್ಚುಕಟ್ಟಾಗಿರುವಂಥ ಇದ್ದಾರೆ, ಇಲ್ಲ ಅಂತಲ್ಲ. ಅಂಥವ್ರು ಯಾರಿದ್ದಾರೆ ಅಂಥದ್ದೆಲ್ಲ ಕ್ಲೋಸ್ ಮಾಡಿ. ಇವಾಗ 1700 ರೌಡಿ ಶೀಟ್ ಮೇಂಟೈನ್ ಮಾಡೋಕೆ ನಮಗೂ ಆಗಲ್ಲ, ಒಂದು 300-400 ಕ್ಲೋಸ್ ಮಾಡ್ಬೋದು ಈಸಿಯಾಗಿ. ಯಾರಿದ್ದಾರೆ ಜೆನ್ಯೂನ್ ಕೇಸಸ್ನ ಐಡೆಂಟಿಫೈ ಮಾಡಿ ಕ್ಲೋಸ್ ಮಾಡೋಕೆ ಪ್ರಪೋಸಲ್ ಕಳಿಸಿ. ನೀವು ಕಳಿಸಿದ ತಕ್ಷಣ ಕ್ಲೋಸ್ ಆಗಲ್ಲ, ACP scrutiny ಮಾಡ್ತಾರೆ, DCP scrutiny ಮಾಡ್ತಾರೆ, ನನ್ನ ಹಂತಕ್ಕೆ ಬಂದು ಕ್ಲೋಸ್ ಆಗೋದು. ಹಂಗಾಗಿ ಅಂಥವ್ರು ಯಾರಾದ್ರೂ ಇದ್ದರೆ ಕಳಿಸಿ, ಪಾಪ ಅವ್ರಿಗೂ ಒಂದು ಒಳ್ಳೆ ರೀತಿಯಲ್ಲಿ ಬದುಕಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಟ್ the same time ಆಯಿತು. At the same time rowdy sheeters ಆಗಲಿ, ಅವ್ರ ಸಪೋರ್ಟ್ ಇಟ್ಕೊಂಡು ಇನ್ನು ಯಾರೇ ಅಫೆನ್ಸಸ್ ಮಾಡಿದ್ರು, we are going to show zero tolerance. ಶೂನ್ಯ ಸಹಿಷ್ಣುತೆ ಅಂತಾರೆ. ಅಂದರೆ ಯಾವುದೇ ಕಾರಣಕ್ಕೂ ಎಕ್ಸೆಪ್ಟ್ ಮಾಡೋಂಗಿಲ್ಲ. ಕಠಿಣಾತಿ ಕಠಿಣ ಕ್ರಮ ಆಗುತ್ತೆ. ತಲೆಯಲ್ಲಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಇರ್ರಿ. ನಾನು ಬಿಟ್ಟಿದ್ದೀನಿ, ನಾನೇನು ಕೇಸಲ್ಲಿಲ್ಲ, 16 ಇಲ್ಲ, 17ರಿಂದ ಇಲ್ಲ, 5 ವರ್ಷದಿಂದ ಇಲ್ಲ. ಹಿಂದೆ ಮುಂದೆ ನಿಮ್ಮ ಜೊತೆಗೆ ಯಾರು ಇರ್ತಾರೆ, ನಿಮ್ಮ ಡ್ರೈವರ್ ಯಾರು, ನಿಮ್ಮ ಹಿಂದೆ ಮುಂದೆ ಓಡಾಡೋ ಹುಡುಗರು ಯಾರು, ಎಲ್ಲ ನಮಗೆ ಗೊತ್ತಿರುತ್ತೆ. ನಿಮ್ಗೆ ಕ್ಲೋಸ್ ಮಾಡಿಲ್ಲ ಅಂತಂದರೆ ಏನೋ ಒಂದು ಕಾರಣ ಇರುತ್ತೆ. ಅಚ್ಚುಕಟ್ಟಾಗಿರ್ಬೇಕು Hubballi ಧಾರವಾಡದಲ್ಲಿ, ಗೊತ್ತಾಯ್ತಲ್ಲ? Hubballi Dharwad ಏನು ಯಾರಪ್ಪನ ಮನೆ ಆಸ್ತಿ ಅಲ್ಲ. ಭಾಳಷ್ಟು ಜನ ಭಾಳಷ್ಟು ಶ್ರಮಪಟ್ಟು ಊರು ಕಟ್ಟಿರೋದು. ಯಾರೋ 0.1% ಜನ ಹಾಳು ಮಾಡ್ತೀರಿ, ಶಾಂತಿ ಕೆಡಿಸ್ತೀರಿ ಅಂತಂದ್ರೆ ಬಿಡಂಗಿಲ್ಲ. ಅದ್ರ ಬಗ್ಗೆ ಭಯ ಭಕ್ತಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಇಟ್ಕೊಂಡು ಹೋಗಿ.